ಬರ್ಬೇಕಪ್ಪ, ಬರ್ಬೇಕು, ಬರ್ಬೇಕಪ್ಪ, ಬರ್ಬೇಕು. ತಹಸೀಲ್ದಾರ್ ಬಂದಿಲ್ಲ ಅಂದ್ರೆ ಆಫೀಸ್ ಮುಖ್ಯ ನುಗ್ತೇವೆ. ತಹಸೀಲ್ದಾರ್ ಆಫೀಸ್ ಚೇರ್ಮನ್ಗೆ ಚೇಂಬರ್ಗೆ ನುಗ್ತೇವೆ. ತಹಸೀಲ್ದಾರ್ ಚೇಂಬರ್ಗೆ ನುಗ್ತೇವೆ. ಬರ್ಬೇಕಪ್ಪ, ಬರ್ಬೇಕು, ಬರ್ಬೇಕಪ್ಪ, ಬರ್ಬೇಕು. ಏನ್ ನಾವು ಈ ಹಿಂದೆ ತಹಸೀಲ್ದಾರ್ ಅವ್ರಿಗೆ ಮನವಿ ಕೊಟ್ಟಿದ್ರು ಸಹ ಅವ್ರು ಇವತ್ತು ಬಂದು ನಮ್ಮ ಪ್ರತಿಭಟನೆಯಲ್ಲಿ ಭಾಗವಹಿಸಿ ನಮ್ಮ ಗ್ರಾಮದ ನಮ್ಮ ದಲಿತರ ಎಲ್ಲಾ ಸಮಸ್ಯೆಗಳನ್ನು ನಾವು ಕೇಳಿ ನಿಮ್ಮ ಸ- ಸಮಸ್ಯೆಗೆ ಪರಿಹಾರ ನಾವು ಒದಗಿಸ್ಕೊಡ್ತೇವೆ ಅಂತ ಹೇಳಿದಂತ ತಹಸೀಲ್ದಾರು ಇವತ್ತು ಯಾವ್ದೋ ಮಿನಿಸ್ಟ್ರು ಏನು ಮೀಟಿಂಗ್ ಇದೆ, ಮತ್ತೆ ಇನ್ನೊಂದು ಯಾವ್ದೋ ಸಬೂಬು ಕೊಟ್ಕೊಂಡು ಇವತ್ತು ಬೆಂಗಳೂರಿಗೆ ಹೋಗಿದ್ದಾರೆ. ನಾವು ಇಲ್ಲಿ ಕ- ಯಾರೋ ಕೆಳಮಟ್ಟದ ಅಧಿಕಾರಿಗಳನ್ನ ಅವ್ರು ಕಳಿಸಿ ಕಣ್ಣೋರ್ಸೋ ತಂತ್ರ ಮಾಡ್ತಾ ಇದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಇದಕ್ಕೆ ಜಗ್ಗಲ್ಲ. ಮಾನ್ಯ ತಹಸೀಲ್ದಾರ್ ಸಾಹೇಬ್ರೆ, ಗಮನದಲ್ಲಿ ಇಟ್ಕೊಳ್ಳಿ. ಈ ಹಿಂದೆ ತಹಸೀಲ್ದಾರ್ ಚೇಂಬರ್ ನಾವು ನುಗ್ಗಿ ಗ್ಲಾಸ್ ಎಲ್ಲ ಹೊಡೆದಿದ್ವಿ. ಇದನ್ನ ತಮ್ಮ ಗಮನಕ್ಕಿರ್ಲಿ. ಹಿಂದೇನು ಮಾಡಿದ್ದೀವಿ ನಾವು, ಇದೆಲ್ಲ ನಮ್ಗೇನು ಹೊಸ್ತಲ್ಲ. ನಾವು ಒಪ್ಕೊಂಡ ಮೇಲೆ ಬರ್ಬೇಕಲ್ವಾ? ಆ ಇಷ್ಟು ಜನ, ನೂರಾರು ಜನ ಹಳ್ಳಿಗಳಿಂದ ಇವತ್ತು ಏನ್ ಬಂದಿದ್ದಾರೆ? ಅವ್ರ ಕಷ್ಟ ಸುಖಗಳು ಕೇಳೋದಕ್ಕಾಗಿ ಬಂದಿದ್ದಾರೆ. ಇವತ್ತು ಮನೆ ಇಲ್ಲ, ಭೂಮಿ ಇಲ್ಲ, ಮನೆ ಇಲ್ಲ, ಗುಡಿಸಲಲ್ಲಿ ವಾಸ ಅವ್ರೆ. ಅದೆಲ್ಲ ಯಾರು ಕೇಳ್ಬೇಕು ನಾವು? ಇನ್ನು ಎಷ್ಟು ವರ್ಷ ನಾವ್ ಇಲ್ಲಿ ಕೇಳ್ಬೇಕು? ನಮ್ಮ ಸಮಸ್ಯೆಗಳಿಂದ ಯಾರ ಹತ್ರ ಕೇಳ್ಕೋಬೇಕು? ತಾವುಗಳು ಬಂದು ಇಮಿಡಿಯೇಟ್ಲಿ ಬರ್ಬೇಕು. ಇಲ್ಲಾಂದ್ರೆ ತಮ್ಮ ಆಫೀಸರ್ ಯಾರಿದ್ದಾರೆ ಅದಕ್ಕೆ ತಕ್ಕಾದಂತ ಆಫೀಸರ್ನ ಕಳ್ಸ್ಕೊಡ್ಬೇಕು. ಇಲ್ಲ ನೇರವಾಗಿ ನಮ್ಮ ಮುಂದೆ ಫೋನಲ್ಲಿ ಮಾತಾಡ್ಬೇಕು. ಇಲ್ಲಿ ಸಭಿಕರ ಮುಂದೆ, ನಮ್ಮ ನಮ್ಮ ಜನಗಳ ಮುಂದೆ ತಾವು ಮಾತಾಡ್ಬೇಕು. ತಾವು ಯಾವಾಗ ಈ ಈ ವಿಚಾರಕ್ಕೆ ಮೀಟಿಂಗ್ ಕರೀತೀರಿ, ನಮ್ಮ ಸಮಸ್ಯೆಗಳನ್ನ ಯಾವಾಗ ಬಗೆಹರಿಸ್ಕೊಡ್ತೀರಿ ಅಂತ ತಾವ್ ಹೇಳೋವರೆಗೂ ನಾವ್ ಇಲ್ಲಿಂದ ಕತ್ತಲ್ಲ. ನಾವ್ ಇನ್ನೇನ ತಮ್ಮ ಕಡೆಯಿಂದ ಅನುಮತಿ ಬರ್ಲಿಲ್ಲ ಅಂದ್ರೆ ನಾವು ನೇರವಾಗಿ ತಮ್ಮ ಚೇಂಬರ್ ಮುದ್ದೆ ಆಗ್ತೇವೆ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್. ವಸತಿ ಹಕ್ಕಿಗಾಗಿ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿರುವ ನನ್ನೆಲ್ಲ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಬಂಧುಗಳೇ, ಕಾರ್ಯಕ್ರಮವನ್ನು ಬೆಂದ ಬ- ಬೆಂಬಲಿಸಲು ಬಂದಿರತಕ್ಕಂತ ವೇದಾವತಿಯವರವರು, ರಕ್ಷಣಾ ವರ್ತೂರವರು ಅವರು ಬಂದಿದ್ದಾರೆ. ಅವ್ರಿಗೂ ಈ ಸಭೆಗೆ ಸ್ವಾಗತವನ್ನು ಕೋರ್ತಾ, ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಅಣ್ಣ ಮಾವಳ್ಳಿ ಶಂಕರ್ ಅವರ ಹೋರಾಟಕ್ಕೆ, ಅಣ್ಣ ಮಾವಳ್ಳಿ ಶಂಕರ್ ಅವರ ಹೋರಾಟಕ್ಕೆ.
ಏನ್ ಹೇಳಿದೆ ಈಗ ನಮ್ಮ ಚಿನ್ಸಾಮಿ ಅವರು ಹೇಳ್ದಂಗೆ, ಆವತ್ತು ದೌರ್ಜನ್ಯಕ್ಕೊಳಗಾದ ಒಬ್ಬ ವ್ಯಕ್ತಿ ಅವನ ಹೆಸರಲ್ಲಿ ಇವತ್ತು ಎರಡು ಎಕರೆ ಅವತ್ತೇ ನಮಗೆ ಡಿ ಸಿ ಅವರು ಆ ಪಾಣಿಯಲ್ಲಿ ಸ್ಯಾಂಕ್ಷನ್ ಮಾಡಿದ್ರು. ಆದ್ರೆ ಆ ಎರಡು ಎಕರೆಯಲ್ಲಿ ನಿವೇಶನಗಳು ದಲಿತರು ಕೊಡ್ಬೇಕು ಅಂತ ಆದ್ರೆ, ಆದ್ರೆ ಇತ್ತೀಚೆಗೆ ಬಂದಂತ ಕೆಲವರು ಆ ಭಾಗದ ಆ, ಏನು ಸವರ್ಣೀಯರಿದ್ದಾರೆ, ಮೇಲ್ವರ್ಗದ ಒಬ್ಬ ವ್ಯಕ್ತಿ ಇದ್ದಾರೆ, ಅವರು ಅಲ್ಲಿನ ಎಲ್ಲಾ ಜನಾಂಗಕ್ಕೂ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಅದನ್ನ ಒಂದು ಅಡ್ಡ ಹಾಕೊಂಡು ಕಾಲ ಹಾಕ್ತಾ ಇದ್ದಾನೆ ಅಂತ ನಮ್ಗೊಂದು ಮಾಹಿತಿ. ನಮ್ಮ ನನ್ನ ಹತ್ರ ಸಾಕಷ್ಟು ಜನ ಬಂದಿದ್ರು, ಅನಿಲ್, ರವಿಚಂದ್ರನ್, ನಮ್ಮ ಕೃಷ್ಣಮೂರ್ತಿ, ಇವರೆಲ್ಲ, ಆನಂದ್ ಅವರೆಲ್ಲ ನಮ್ಮ ಹತ್ರ ಸಾಕಷ್ಟು ಚರ್ಚೆ ಮಾಡಿದ್ರು. ಅಣ್ಣ ಇಷ್ಟು ವರ್ಷ ಆಗ್ಲಿ ಇನ್ನ ನಮ್ಗೆ ಇದ್ರ ಸೈಟ್ಗಳು ವಿಂಗಡಣೆ ಆಗಿಲ್ಲ ಅಣ್ಣ, ಆಗಿಲ್ಲ ಅಣ್ಣ, ಆಗಿಲ್ಲ ಅಣ್ಣ, ಏನ್ ಮಾಡೋದಣ್ಣ ಅಂತ. ಆಗ ನಾವು ತೀರ್ಮ ತೀರ್ಮಾನ ಮಾಡಿದ್ವಿ, ಹೇಳ್ ಕಳ್ಸಿದ್ವಿ ನಾವು ಅವ್ರಿಗೆ. ನೋಡಿ ರವಿಚಂದ್ರನ್, ಈಗ ಇಷ್ಟ ಇಷ್ಟರೊಳಗಡೆ ಒಂದ್ ಸ್ವಲ್ಪ ದಿನ ನೋಡೋಣ, ಈ ಕಾಲಮಿತಿ ಒಳಗಡೆ ತಮ್ಗೆ ಏನಾದ್ರೂ ನಿವೇಶನ ಕೊಡದೆ ಹೋದ್ರೆ ತಾಲೂಕ್ ಆಫೀಸ್ ಅಥವಾ ಡಿ ಸಿ ಆಫೀಸ್ ಎರಡು ಮುತ್ತಿಗೆ ಹಾಕೋಣ ಅಂತ ನಾವ್ ಹೇಳಿದ್ವಿ. ಅದ್ರ ಪ್ರಕಾರ ಇವತ್ತು ಬಂದಿದ್ದೀವಿ, ಇವತ್ತು ಮನವಿನೂ ಸೇರ್ಸಿದೀವಿ, ಅದನ್ನ ಕೇಳ್ತಾ ಇದ್ದೀವಿ. ಅದ್ರ ಜೊತೆಯಲ್ಲಿ ಈಗ ನಮ್ಮ ನಡುವತ್ತೆಯಲ್ಲಿ ಸಾಕಷ್ಟು ಜನ ಅಲ್ಲಿರೋದ್ರೆಲ್ಲ ಸಾವಿರಾರು ಜನ ದಲಿತ ಕುಟುಂಬಗಳಿವೆ. ಐವತ್ತು ವರ್ಷದಿಂದ ಇವತ್ತು ಅಲ್ಲಿ ಸಾಕಷ್ಟು ಜನ ದಲಿತರು ಒಂದು ಸ- ಸಣ್ಣ ಸೂರಿನಲ್ಲಿ ವಾಸವಾಗವ್ರೆ. ಅವರು ದೊಡ್ಡ ದೊಡ್ಡ ಕುಟುಂಬಗಳಾಗಿ ವಿಂಗ- ಜಾಸ್ತಿ ಜನ ಕುಟುಂಬದಲ್ಲಿ ಇವಾಗ ಐದು ಜನ ಹತ್ತು ಜನ ಅವ್ರ ಮಕ್ಕಳಾಗಿ ಅವ್ರ ಮಕ್ಕಳಾಗಿ ದೊಡ್ಡ ಕುಟುಂಬಗಳಿಗೆ ಬೆಳೆದಿದೆ. ಆದ್ರೆ ಆ ಮನೆಗಳು ಎಷ್ಟಿದೆ, ಅದ್ರಲ್ಲಿ ಹೆಂಗೆ ಜೀವನ ಮಾಡಕ್ ಆಗ್ತದೆ? ಆದ್ರೆ ಸರ್ಕಾರಿ ಜಾಗ ಗೋಮ ಕಳ್ಳರು, ಅಲ್ಲಿರತಕ್ಕಂತ ಕಳ್ಳರು ಎಕರೆಗಳ ಎಕರೆಗಳು ನುಂಗ್ತಾವ್ರೆ. ಆದ್ರೆ ಅಲ್ಲಿರೋ ನಮ್ಮ ದಲಿತರಿಗೆ ಒಂದು ಸೈಟ್ ಕೊಡಕ್ ಅವರಿಂದ ಆಗ್ತಾ ಇಲ್ಲ. ಮೊನ್ನೆ ಯಾರೋ ಕೆಲವರು ಹೋಗಿ ಅಲ್ಲಿ ಸೈಟ್ ಹಾಕೊಳಕ್ ಹೋದ್ರೆ ಅದನ್ನು ಒಕ್ಕಲ್ ಎದುರಿಸ್ಬಿಟ್ರು. ಇದು ನಮ್ಮ ಸ್ಥಿತಿಗಳು. ಇವತ್ತು ಅಲ್ಲಿ ಕೆಲವರು ಐವತ್ತು ವರ್ಷದಿಂದ ಕಟ್ಕೊಂಡಿರೋ ಮನೆಗಳಿಗೆ ಇವತ್ತು ಸಹ ಈ ಸೊತ್ತು ಆಗ್ತಾ ಇಲ್ಲ. ಏನಿದು ಕಾರಣ? ಯಾಕೆ ನೀವು ಮಾಡಕ್ ಆಗ್ತಾ ಇಲ್ಲ? ನಾವು ಸಾಕಷ್ಟು ಮನೆಗಳು ಕೊಟ್ಟು ಸಾಕಾಯ್ತು, ಇನ್ನ ನಿಮ್ಮನ್ನ ಇಲ್ಲಿ ಅಧಿಕಾರ ಮಾಡಕ್ಕಂತೂ ಬಿಡಲ್ಲ ನಾವು. ಇದು ಎಚ್ಚರಿಕೆ ಅಂತ ಹೇಳ್ತಾ ಇದ್ದೀನಿ ಈ ಸಭೆ ಮುಖಾಂತರ ಎಚ್ಚರಿಕೆ. ತಹಸೀಲ್ದಾರ್ ಸಾಹೇಬ್ರೆ, ನೀವು ಗನ ಈಗ ನಾವು ಕೊಡ್ತಾ ಇರ್ತಕ್ಕಂತ ಏನು ನಮ್ಮ ಮನವಿಗಳಿದೆ ಮಲ್ಸಂದ ಮತ್ತೆ ಸರ್ವೆ ಇದು ಏನು ನಡವತ್ತಿ ಗ್ರಾಮದಲ್ಲಿ ಸರ್ವೆ ನಂಬರ್ ಎಂಬತ್ತೆಂಟರಲ್ಲಿ ಸುಮಾರು ಇಪ್ಪತ್ತು ಎಕರೆಗೂ ಹೆಚ್ಚು ಗೋಮಾಳ ಇದೆ. ಇಡೀ ನಮ್ಮ ಸಮೇತನಹಳ್ಳಿ ಪಂಚಾಯತಿಗೆ ನಮ್ಮ ಮಲ್ಲಸಂದ್ರ ಗ್ರಾಮದವರು, ಕೊರಳೂರು ಗ್ರಾಮದವರು, ನಮ್ಮ ತ್ರಿಂಶೆಟ್ಟಹಳ್ಳಿ ಮತ್ತೆ ನಡವತ್ತಿಯವರು ಯಾರಿದ್ದಾರೆ ಅಲ್ಲಿ ಹದಿನೈದು ಎಕರೆಯಲ್ಲಿ ಹತ್ತು ಎಕರೆ ಅವರೆಲ್ರಿಗೂ ವಸತಿ ಕೊಡ್ಬೇಕು ಅಂತ ಈ ಮೂಲಕ ನಾನು ಆಗ್ರಹಿಸ್ತಾ ಇದ್ದೇನೆ. ಎಲ್ರಿಗೂ ಯಾರು ದಲಿತ ದಲಿತರಿದ್ದಾರೆ, ಯಾರು ಕುಟುಂಬಗಳು ಜಾಸ್ತಿ ಆಗಿದ್ದಾರೆ, ಯಾರು ಬಡವರಾಗಿದ್ದಾರೆ ಅವ್ರು ಕೊಡಿ. ಇಲ್ಲಿ ಯಾರು ಇರತಕ್ಕಂಥವ್ರು ಬಂದು ಇಲ್ಲಿ ಸೈಟ್ ಬೇಕು ಅಂತ ಯಾರು ಕುತ್ಕೊಳ್ಳಲ್ಲ. ಇಲ್ಲಿ ಕೂತಿರೋರೆಲ್ಲ ಯಾರು ನಿವೇಶನ ಇಲ್ಲ, ಯಾರು ನಾವು ನಿರ್ಗತಿಕರಾಗಿದ್ದೀರಿ. ಇವತ್ತು ನಾವು ಇಷ್ಟು ವರ್ಷ ಸರ್ಕಾರಗಳು ಬಂದು ಅಂಬೇಡ್ಕರ್ ನಮ್ ಸಂವಿಧಾನ ಕೊಟ್ರು, ಕಾನೂನು ಕೊಟ್ರು, ಎಲ್ಲ ಕೊಟ್ರು ಸಹ ಇವತ್ತು ನಾವು ಇಲ್ಲಿ ಕುತ್ಕೊಂಡು ಸೈಟ್ ಕೇಳ್ತಾ ಇದೀವಿ, ಭಿಕ್ಷೆ ಬೇಡ್ತಾ ಇದ್ದೀರಿ ನಿಮ್ಮ ಹತ್ರ.
ನಾಚಿಕೆ ಆಗಲ್ವಾ ನಿಮ್ಗೆ? ಇದನ್ನ ನೀವು ಮಾಡಿಸ್ಕೋಬೇಕ. ನಮ್ಮ ಓಟ್ಗಳು ತಗಂತೀರಿ, ನಮ್ಮ ಓಟ್ ಮುಖಾಂತರ ನೀವು ವಿಧಾನಸೌಧದಲ್ಲಿ ಕೂತು ಮೆರಿತಾ ಇದ್ದೀರಿ. ಆದ್ರೆ ಇವತ್ತು ನಮ್ಮ ಸೈಟ್ಗಳು ನಿಮ್ಮಿಂದ ಕೊಡಕ್ ಆಗ್ತಾ ಇಲ್ಲ. ಇದು ತಮಗೆ ಎಚ್ಚರಿಕೆ ಅಂತ ಹೇಳ್ತಾ, ಇದ್ರ ಜೊತೆಯಲ್ಲಿ ಇನ್ನು ಅನೇಕ ವಿಚಾರ ನಮ್ಮ ಹೋಬಳಿದಿದೆ. ಆಮೇಲೆ ಇದೊಂದೇ ವಿಚಾರ ಅಲ್ಲ ನಡೆಯುತ್ತಿದ್ದು. ಆಮೇಲೆ ನಮ್ಮ ಅಂದೇನಹಳ್ಳಿ ಗ್ರಾಮದಲ್ಲಿ ಅಲ್ಲಿ ಸುಮಾರು ನಾಲ್ಕು ಎಕರೆ ದಲಿತರು ಮನೆಗಳು ಕಟ್ಕೊಂಡವ್ರೆ, ಅವ್ರಿಗೂ ಇನ್ನೂ ಹಕ್ಕುಪತ್ರ ಕೊಟ್ಟಿಲ್ಲ. ಅದ್ರ ಜೊತೆಯಲ್ಲಿ ನಮ್ಮ ಬೆಳಕೆರೆಯಲ್ಲಿ ಅಲ್ಲಿ ಸಹ ಅಲ್ಲಿ ಮನೆಗಳು ಕಟ್ಕೊಂಡು ವಾಸ ಮಾಡ್ತಾ ಇದ್ದಾರೆ, ಅವ್ರಿಗೂ ಸಹ ಇದುವರೆಗೂ ಹಕ್ಕುಪತ್ರ ಏನ್ ಈ ಖಾತೆ ಅವ್ರಿಗೆ ಇದುವರೆಗೂ ಮಾಡ್ಕೊಟ್ಟಿಲ್ಲ. ಅದೇ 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 ರೀತಿಯಾಗಿ ನಮ್ಮ ಮುತ್ಸಂದ್ರ ಮತ್ತೆ ಕೋಟೂರಲ್ಲಿ, ಮುತ್ಸಂದ್ರದ್ದು ಸಹ ನಾವು ಹಿಂದೆ ಡಿ ಸಿ ಕೊಟ್ಟಿದ್ದೀವಿ, ಸಭೆಗಳು ಕರಿತೀನಿ ಅಂದ್ರು, ಮತ್ತೆ ಎಲೆಕ್ಷನ್ ಬಂತು, ಮತ್ತೆ ತಹಸೀಲ್ದಾರ್ ಚೇಂಜ್ ಆದ್ರು, ಇದೇ ಮುಖಾಂತರ ಹೋಯ್ತು. ಇವತ್ತೇನ್ ನಾವು ಮನವಿಯಲ್ಲಿ ಕೊಟ್ಟಿದ್ದೀರಿ ಆ ಮುತ್ಸಂದ್ರದ್ದು ಮತ್ತೆ ಬೆಳ್ಳಿಕೆರೆದು, ಅಂದೇನಹಳ್ಳಿ, ನಮ್ಮ ಕೊರಳೂರ್ದು. ಮತ್ತೆ ಕೊರಳೂರಲ್ಲಿ ಇದುವರೆಗೂ ಅಂಬೇಡ್ಕರ್ ಭವನ ಇಲ್ಲ. ಅಲ್ಲಿ ಯಾವ್ದೋ ನಮ್ಮ ಏನು ಈ M L A M T B ಇದ್ದಾಗ ಅಲ್ಲೊಂದ್ ಇದು ಏನು ಸಮುದಾಯ ಭವನ ಅಂತ ಒಂದ್ ಮಾಡಿದ್ರು. ಸಮುದಾಯ ಅಂತ ಮಾಡಿ ಭವನ ಅಂತ ಮಾಡಿ ಅದನ್ನ ಇವಾಗ ಲೈಬ್ರರಿಗೆ ಆಕ್ರಮಿಸ್ಕೊಂಡವ್ರೆ. ಅಲ್ಲಿನ ಯಾರು ಪಂಚಾಯತಿ ಆಡ್ತಾ ಅಂತಕ್ಕಂಥ ನಮ್ಮ ಪಿ ಡಿ ಅವರು ಅದನ್ನ ಬೀಗ ಹಾಕೊಂಡು ನಾವು ಏನು ಸಮುದಾಯ ಭವನ ಏನೋ ಮಾಡ್ಕೊಂಡು ನಮ್ಮ ಜನಗಳಿಗೆ ಏನೋ ಒಂದು ಮೀಟಿಂಗ್ ಮಾಡ್ಕೊಂಡು ವಿಚಾರ ತಿಳಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ರೆ ಅದನ್ನ ಬೀಗ ಹಾಕೊಂಡವ್ರು ಲೈಬ್ರರಿ ಬೇಕು ಅಂತ ಬೀಗ ಕಿತ್ತಿಟ್ಟು ಇಟ್ಕೊಂಡವ್ರೆ. ಅಲ್ಲಿ ಏನ್ ಸರ್ವೆ ನಂಬರ್ ನಲ್ವತ್ನಾಲ್ಕಿದೆ, ಆ ಜಾಗದಲ್ಲಿ ನಮ್ಗೆ ಹತ್ತು ಗುಂಟೆ ಅಂಬೇಡ್ಕರ್ ಭವನಕ್ಕೆ ಮಂಜೂರು ಮಾಡ್ಕೊಡ್ಬೇಕು. ಅದ್ರ ಜೊತೆಯಲ್ಲಿ ಏನ್ ಕೊಳ್ಳೂರು ಗ್ರಾಮದಲ್ಲಿ ಸರ್ವೆ ನಂಬರ್ ಇನ್ನೂರ ಹತ್ತರಲ್ಲಿ ಈ ಹಿಂದೆ ನಾವು ಏನು ಸೈಟ್ಗಳನ್ನ ಹಾಕೊಂಡಿದ್ವಿ, ಅದಕ್ಕೆ ನಾನು ಹದಿನಾರು ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ನಾನೇ ಪಂಚಾಯತಿ ಅಧ್ಯಕ್ಷನಾಗಿದ್ದೆ. ಆಗ ನಾನು ಅಲ್ಲಿ ಹಕ್ಕುಪತ್ರವನ್ನು ಕೊಟ್ಟೆ ಅವ್ರಿಗೆ. ಹಕ್ಕುಪತ್ರ ಕೊಟ್ಟ ನಂತರ ಇನ್ನೂ ಸುಮಾರು ಇಪ್ಪತ್ತೈದು ಜನಕ್ಕೆ ಆ ಹಕ್ಕುಪತ್ರ ಕೊಟ್ಟಿದ್ರು ಸಹ ಇದುವರೆಗೂ ಈ ಖಾತೆ ಕೊಡ್ಲಿಲ್ಲ ಇವರು. ಯಾಕೆ ಏನ್ ಮಾಡ್ತಾವ್ರೆ ಇಲ್ಲಿನ ಆಡಳಿತ? ಇವಾಗ ಅವ್ರು ಏನ್ ಮಾಡ್ತಾವ್ರೆ? ಪಿ ಡಿ ಅವ್ರು ಕೇಳಿದ್ರೆ ಇವಾಗ ಹೇಳ್ತಾರೆ, ಇವಾಗ ಕೇಳಿದ್ರೆ ಪಿ ಡಿ ಹೇಳ್ತಾರೆ. ಮತ್ತೆ ಅಲ್ಲಿ ಕೊಟ್ಟಿರ್ತಕ್ಕಂಥ ಹಕ್ಕುಪತ್ರದಲ್ಲಿ ವಿಸ್ತೀರ್ಣ ಕಮ್ಮಿ ಇದೆ. ಏನಾಗ ಮನೆಗಳು ಕಟ್ಕೊಂಡಿದ್ರು ಹದಿನೈದಕ್ಕೆ ಇಪ್ಪತ್ತು, ಇಪ್ಪತ್ತಕ್ಕೆ ಇಪ್ಪತ್ತು ಈ ತರ ಮನೆಗಳು ಏನ್ ಕಟ್ಕೊಂಡಿದ್ರು ಅಷ್ಟೇ ಅದರ ಹಕ್ಕುಪತ್ರ ಕೊಟ್ಟಿದ್ದಾರೆ. ಅವ್ರ ಸ್ವಾಧೀನದಲ್ಲಿ ಇಪ್ಪತ್ತು ಮೂವತ್ತು ಅಂದ್ರೆ ಒಂದು ಸೈಟ್ ಜಾಗದಲ್ಲಿ ಅವರೆಲ್ಲ ಸ್ವಾಧೀನ ಮಾಡ್ಕೊಂಡವ್ರೆ. ಕೊಟ್ಟಿರ್ತಕ್ಕಂಥ ಹಕ್ಕುಪತ್ರನೆಲ್ಲ ಅಲ್ಲಿ ಬಂದು ಮಾಜಾರ್ ಮಾಡ್ಬೇಕು. ಅವರು ಹಕ್ಕುಪತ್ರದಲ್ಲಿ ಎಕ್ಸ್ಟ್ರಾ ಜಾಗ ಸೇರಿಸಿ ಏನು ಅವ್ರ ಪೊಸಿಷನ್ ಇದ್ದಾರೆ ಅದ್ರ ಪ್ರಕಾರ ಅವ್ರಿಗೆ ಹಕ್ಕುಪತ್ರ ಮತ್ತೆ ಕೊಟ್ಟು ಅವ್ರಿಗೆ ಈ ಸೊತ್ತು ಮಾಡ್ಕೊಡ್ಬೇಕು ಅಂತ ನಾನು ಈ ಮೂಲಕ ಅವ್ರಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ. ಬಂಧುಗಳೇ, ಇದಿಷ್ಟೇ ಅಲ್ಲ, ನಮ್ಮ ಓರಹಳ್ಳಿಯವರು ಇತ್ತೀಚೆಗೆ ನಮ್ಮ ಅಣ್ಣ ತಮ್ಮಂದ್ರು ಬಂದಿದ್ರು, ಸುಮಾರು ಆರು ಫ್ಯಾಮಿಲಿ ನಮ್ಮ ಆಫೀಸ್ಗೆ ಸುಮಾರು ಸರಿ ಬಂದು ಭೇಟಿ ಕೊಟ್ರು. ಸರ್, ನಮ್ದು ಪಿ ಟಿ ಸಿ ಎಲ್ ಅಲ್ಲಿ ನಮ್ಗ ನಮ್ ಗ್ರಾಂಟ್ ಆಗಿದೆ, ಎಲ್ಲಾರ್ಗು ಎರಡೆರಡು ಎಕರೆ ಗ್ರಾಂಟ್ ಆಗಿದೆ, ಎಲ್ಲಾರ್ಗು ಎರಡೆರಡು ಎಕರೆ ಗ್ರಾಂಟ್ ಆಗಿ ಕೂಡ ಪೋಡಿ ಕೂಡ ಆಗಿದೆ ಅವ್ರಿಗೆ. ಆದ್ರೆ ಆ ಪೋಡಿ ಮೇಲೆ ಇನ್ನೊಬ್ರು ಯಾರೋ ಪೋಡಿ ಮಾಡಿಸ್ಕೊಂಡಿದ್ದಾರೆ ಇವತ್ತು.
ಮಾಡ್ಕೊಂಡು ಇವ್ರು ಇರ್ತಕ್ಕಂಥ ಜಾಗನ ನಮ್ಮ ತಹಸೀಲ್ದಾರ್ ಸಾಹೇಬ್ರು ಇದುವರೆಗೂ ಬಿಡಿಸ್ಕೊಡಕ್ ಆಗಿಲ್ಲ. ನಾವ್ ಯಾರ ಹತ್ರ ಹೋಗ್ಬೇಕಪ್ಪ? ಸರ್ಕಾರ ಕೊಟ್ಟಿರೋ ಭೂಮಿ, ನಮ್ಮ ಜಾಗ ನಾನು ಬಿಡಿಸ್ಕೊಡೋದು ಅವ್ರ ಕರ್ತವ್ಯ ತಾನೆ. ಇವತ್ತು ಸರ್ವೆ ನಂಬರ್ ಐದು ತ್ರಿಪಶೆಟ್ಟಹಳ್ಳಿಯಲ್ಲಿ ಆ ಭಾಗದ ಒಬ್ಬ ಹಿಂದಿನ ಲೀಡ್ರು ಅಲ್ಲಿ ಸುಮಾರು ನಮ್ಮ ದಲಿತ ಸಮುದಾಯದವ್ರು ಏನಿದ್ದಾರೆ ಅವ್ರ ಜಮೀನುಗಳನ್ನೆಲ್ಲ ಆಕ್ರಮಿಸ್ಕೊಂಡವ್ರೆ. ಬಂದಿದ್ರು. ಈಗ ನಮ್ಮ ಕರ್ಗಪ್ಪನವರು ಸುಮಾರು ನಮಗ್ ಮೂವತ್ತು ವರ್ಷದಿಂದ ಅವರು ನಮ್ಮ ಹೋರಾಟಗಳು ಭಾಗವಹಿಸ್ತವ್ರೆ. ಪಾಪ ಪಾಣಿ ತಕೊಂಬಂದು ಹಣ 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 ಬನ್ನಿ. ಆಲ್ಗಂಡಳ್ಳಿಯವರು ನೋಡಿ ಇಲ್ಲಿಗೆ ಬಂದ್ರು, ಪಾಪ ಎಂಟು ಎಕರೆ ಹೊತ್ತು ಮಾಡ್ಕೊಂಡವ್ರಂತ ಅವರು ಅಲ್ಲಿನ ಬಲಾಢ್ಯರು. ಎಲ್ಲೋಗ್ಬೇಕು ಪಾಪ ಆತ ಆವತ್ತಿಂದ ವ್ಯವಸಾಯ ಮಾಡ್ಕೊಂಡು ನಮ್ಮ ಹೋರಾಟಗಳಲ್ಲಿ ಭಾಗವಹಿಸ್ಕೊಂಡಿದ್ದಾನೆ. ಇವ್ರಿಗೆ ಕೂಡಲೇ ಅವ್ರಿಗೆ ನ್ಯಾಯ ತೋರಿಸ್ಕೊಡ್ಬೇಕು. ಏನ್ ಕರ್ಗಪ್ಪನವ್ರ ಜಾಗ ಒತ್ತುವರಿ ಮಾಡ್ಕೊಂಡವ್ರೆ, ಈ ಜಾಗನ ಬಿಡಿಸ್ಕೊಡ್ಬೇಕು. ಅದರ ನಂತರ ನಮ್ಮ ಸಮೇತಹಳ್ಳಿ ಎಲ್ಲಪ್ಪನ ಆತ್ಮ ಅಷ್ಟೇ ಸುಮಾರು ಹತ್ತು ಹದಿನೈದು ವರ್ಷದಿಂದ ಹೋರಾಟ ನಮ್ ಜೊತೆ ಮಾಡ್ತಾನೆ ಅವನೇ. ಆ ಭಾಗದ ಬಲಾಢ್ಯರು ಆ ಜಾಗವನ್ನು ಒತ್ತುವರಿ ಮಾಡ್ಕೊಂಡವ್ರೆ, ಇನ್ನೂ ಸಹ ಆತ್ಮಕ್ಕೆ ಜಾಗ ಬಿಡಿಸ್ಕೊಟ್ಟಿಲ್ಲ. ಮೊನ್ನೆ ಮಾತಾಡಿದ್ರಿ ತಹಸೀಲ್ದಾರ್ ಹತ್ರ, ಮೊನ್ನೆ ಮಾತಾಡಿದ್ರೆ ಆ ಭಾಗದ ಲೀಡರ್ಗಳ ಹತ್ರ. ಈ ಒಂದು ವಾರದಲ್ಲಿ ಅವ್ರು ಗಡುವು ಕೊಟ್ಟವ್ರೆ. ಅದೇನಾದ್ರೂ ಎಲ್ಲಪ್ಪನ್ ಮಾಡಿಸ್ಕೊಡ್ದೆ ಹೋದ್ರೆ ಮತ್ತೆ ನಿಮ್ಮ ತಹಸೀಲ್ದಾರ್ ಆಫೀಸ್ ಮುತ್ತಿಗೆ ಹಾಕ್ತೀರಿ ಸ್ವಾಮಿ. ಈ ಮೂಲಕ ಅವ್ರಿಗೂ ಸಹ ಎಚ್ಚರಿಕೆ ಕೊಡ್ತಾ, ಏನು ನಾವು ಬಂದಿದ್ದೀವಿ, ನಮ್ಮ ದಲಿತ ಸಮಸ್ಯೆಗಳೇನಿದೆ, ನಮ್ಮ ಭಾಗದ ನಮ್ಮ ಭಾಗದ ದಲಿತರಿಗೆ ಇವತ್ತೇನು ವಿಚಾರ ಇಟ್ಕೊಂಡ್ ಬಂದವ್ರೆ, ಅವ್ರು ಯಾರು ಇಲ್ಲಿ ಆಸ್ತಿ ತಗೊಂಡು ಹೋಗಕ್ ಬಂದಿಲ್ಲ. ಬಂದಿರೋದು ಒಂದೆರಡು ಎಕರೆ ಭೂಮಿ, ಒಂದೊಂದು ಸೈಟು. ಇದ್ರ ಜೊತೆಯಲ್ಲಿ ನಮ್ಮ ದುನ್ನಸಂದ್ರ ಗ್ರಾಮದ ಆ ಅಲ್ಲಿನ ಭಾಗದ ಜನರು ಈ ಹಿಂದೆ ಸುಮಾರು ಇಪ್ಪತ್ತು ವರ್ಷಗಳಿಂದ ಅಲ್ಲಿ ಮನೆಗಳು ಕಟ್ಕೊಂಡು ವಾಸ ಮಾಡ್ತಾ ಇದ್ದಾರೆ. ಅವ್ರಿಗೂ ಸಹ ಈ ಸೊತ್ತಾಗ್ಲಿಲ್ಲ. ಅಲ್ಲಿಂದ ಜನಕ್ಕೆ ಇದುವರೆಗೂ ಹಕ್ಕುಪತ್ರ ಕೊಡಕ್ಕಾಗಿಲ್ಲ. ಮತ್ತೆ ಅದ್ರ ಜೊತೆಯಲ್ಲಿ ಅಲ್ಲಿ ಅಂಬೇಡ್ಕರ್ ಭವನ ಕೂಡ ಇದೆ. ನಮ್ಮ ಹೋರಾಟಗಾರರಾದಂತಹ ದುಮ್ಸಂದ್ರ ಅಶ್ವತ್ಥ ಸಹ ಅಲ್ಲೇ ನಾವು ಅವ್ರನ್ನ ದಫನ್ ಮಾಡಿದ್ದೀವಿ. ಆ ಜಾಗ ಆಲ್ರೆಡಿ ಈಗ ಹತ್ತು ಗುಂಟೆ ಆ ಜಾಗನ ಅದಕ್ಕೆ ಮೀಸಲಿಡ್ಬೇಕು. ಆ ಗ್ರಾಮದಲ್ಲಿ ಅದ್ರ ಪಕ್ಕದಲ್ಲಿ ವಾಸ ಮಾಡ್ತಾ ಇರ್ತಕ್ಕಂತ ನಮ್ಮ ದಲಿತ ಕುಟುಂಬಗಳು ಏನಿವೆ ಅವ್ರಿಗೆ ಹಕ್ಕುಪತ್ರ ಕೊಡಬೇಕು. ಅದ್ರ ಜೊತೆಯಲ್ಲಿ ಇನ್ನ ಅನೇಕ ವಿಚಾರಗಳಿದೆ. ಇದೆಲ್ಲ ತಾವು ಮಾಡಿಕೊಡದೆ ಹೋದ್ರೆ ನಾವು ಮುಂದಿನ ದಿನಗಳಲ್ಲಿ ನಿಮ್ಮನ್ನ ಅಲ್ಲಿ ಓಡಾಡೋದ್ ಬಿಡೋದಿಲ್ಲ ಅಂತ ಎಚ್ಚರಿಸ್ತಾ, ಏನು ನಮ್ಗೆ ರಾಜ್ಯ ಸಮಿತಿಯವರು ಈ ತುರ್ತಾಗಿ ಕೊಟ್ಟಂತ ಕಾರ್ಯಕ್ರಮವನ್ನ ನಾವು ಇಷ್ಟು ಅಚ್ಚುಕಟ್ಟಾಗಿ ಈ ಸಮಯದಲ್ಲಿ ನಾವು ನಿಗದಿ ಮಾಡಿ ಏನು ನಾವಿಲ್ಲಿ ಹೋರಾಟವನ್ನು ಮಾಡಿದ್ದೇವೆ, ಈ ಹೋರಾಟ ಯಶಸ್ವಿ ಆಗಿದೆ. ತಾವ್ಯಾರು ನಮ್ಮ ಸಮಸ್ಯೆಗಳು ಕಾಣದ ಖರಾಬು ನಂಬರಲ್ಲಿ ಸುಮಾರು ಮೂವತ್ತು ವರ್ಷಗಳಿಂದ ಅಲ್ಲಿ ಅಂಬೇಡ್ಕರ್ ಭವನ ಜಾಗವನ್ನ ನಾವು ರಿಸರ್ವ್ ಮಾಡ್ಕೊಂಡು ನಾವು ಅಲ್ಲೇ ಒಂದು ಶೆಡ್ ಕೂಡ ಹಾಕೊಂಡು ಅಲ್ಲಿ ಅಂಬೇಡ್ಕರ್ ವಾದ ಬೋರ್ಡ್ ಕೂಡ ಹಾಕೊಂಡು ನಿರ್ಮಾಣ ಮಾಡ್ಕೊಂಡು ನಾವು ಅಲ್ಲೇ ವಾಸವಾಗಿದ್ದೇವೆ. ಆದ್ರೆ ಅದಕ್ಕೆ ಇದುವರೆಗೂ ತಾವು ಅದಕ್ಕೆ ಒಂದು ಪಾಣಿ ಮಾಡ್ಕೊಡ್ಲಿಲ್ಲ, ಖಾತೆ ಮಾಡ್ಕೊಡ್ಲಿಲ್ಲ. ಯಾಕೆ ಸ್ವಾಮಿ? ಬೇರೆ ಬೇರೆಯವ್ರಿಗೆಲ್ಲ ಇಮಿಡಿಯೇಟ್ಲಿ ಸಮುದಾಯ ಭವನಗಳು ಮೇಲ್ವರ್ಗದವ್ರು ಏನ್ ಕೊಡಿದ್ರಿ ಏನ್ ಕೇಳಿದ್ರು ಇಮಿಡಿಯೇಟ್ಲಿ ಕೊಡ್ತಾರೆ. ಆದ್ರೆ ನಮ್ಮ ಸಮುದಾಯದವರು ಒಂದು ಇವತ್ತು ಒಂದು ಅಂಬೇಡ್ಕರ್ ಭವನಕ ತಮ್ಮ ಹತ್ರ ಅಲಿಯುವಂತಾಗದೆ, ಅಂಬೇಡ್ಕರ್ ಜಾಗ ಮಾಡ್ಕೊಡಿ ಅಂತ ಇವತ್ತು ನಾವು ರಿಕ್ವೆಸ್ಟ್ಗಳು ಕೊಡೋದಾಗದೆ, ಮನೆಗಳು ಬೇಕು ಸೈಟ್ ಬೇಕು ಅಂತ ಇವತ್ತು ರಿಕ್ವೆಸ್ಟ್ ಕೊಡೋದಾಗಿದೆ.
ಇದುವರೆಗೂ ಆ ತರಬಳ್ಳಿ ಗ್ರಾಮ ಅಲ್ಲಿರೋದು ಒಂದೇ ಜನಾಂಗ, ಈ ತಾಲೂಕಲ್ಲಿ ಒಂದೇ ಜನಾಂಗ ಇರೋದು ಒಂದೇ ಊರಂದ್ರೆ ಅದು ತರಬಳ್ಳಿ ಗ್ರಾಮ ಮಾತ್ರ. ಆದ್ರೆ ಅಲ್ಲಿ ಕೂಡ ಇದುವರೆಗೂ ಹಕ್ಕುಪತ್ರ ಕೊಟ್ಟಿಲ್ಲ. ನಾವೆಲ್ಲಿದ್ದೇವೆ ಇವತ್ತು? ಇಷ್ಟು ವರ್ಷ ನಾವು ಓಟ್ಗಳಾಕಿ ನಿಮ್ಮ ಸೇವೆಗಳು ಮಾಡಿ ಇವತ್ತು ನಮ್ ಕೆಲಸಗಳು ಮಾಡ್ಕೊಂಡಿಲ್ಲ ಅಂದ್ರೆ ತಾವು ಏನಕ್ಕಾದ್ರೂ ಎಂ ಎಲ್ ಎಗಳು ಎಂ ಪಿಗಳು ಹಾಕಿದಿರಿ. ಹಿಂದೆ ಇರ್ತಕ್ಕಂಥ ಎಂ ಎಲ್ ಎ ಎಂ ಪಿಗಳು ಸಹ ನಾವು ಅವ್ರನ್ನು ಸೇರ್ಕೊಂಡಾಗ ನಾವು ಕೇಳ್ತಾ ಇದೀವಿ ಸ್ವಾಮಿ, ನೆಕ್ಸ್ಟ್ ಎಲೆಕ್ಷನ್ಗಳ ಹತ್ರ ಬರ್ತಾ ಇದೆ, ನೀವೇನಾದ್ರೂ ನಾವು ಕೊಟ್ಟಿರೋ ಸಮಸ್ಯೆಗಳು ಈ ಶೀಘ್ರ ಬಗೆಹರಿದು ಕೊಟ್ಟಿಲ್ಲ ಅಂದ್ರೆ ನಿಮ್ಮ ವಿರುದ್ಧ ನಾವು ಕೆಲಸ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾವು ಈ ವೇದಿಕೆ ಮುಖಾಂತರ ನಾನು ಎಚ್ಚರಿಕೆಯನ್ನು ಕೊಡ್ತಾ, ನಾವು ಏನೇನ್ ಡಿಮ್ಯಾಂಡ್ ಕೊಡ್ತೀರಿ, ನಾವೇನೇನೋ ನಾವು ನಮ್ಮ ಚಿನ್ಸಾಮಿ ಅವರು ಕಂಪ್ಲೀಟ್ ಆಗಿ ಓದಿ ಹೇಳ್ತಾರೆ. ಮೇಡಮ್ ಅವ್ರಿಗೆ ಈಗ ಡಿ ಟಿ ಮೇಡಮ್ ಅವರು ಬಂದಿದ್ದಾರೆ, ಅವ್ರಿಗೆ ಸಂಪೂರ್ಣವಾಗಿ ವಿವರವಾಗಿ ಓದಿ ಹೇಳ್ತಾರೆ. ನಮ್ಮ ಮನವಿ ಅತಿ ಶೀಘ್ರದಲ್ಲಿ ಹಾಕ್ಬೇಕು, ನಮ್ಮ ಮನವಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಇಷ್ಟು ಹೇಳ್ತಾ ಈ ಒಂದು ಹೋರಾಟ ಯಶಸ್ವಿ ಮಾಡಿದ್ರೆ ತಮ್ಮೆಲ್ಲರಿಗೂ ಧನ್ಯವಾದವನ್ನು ಅರ್ಪಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ಸ್ವಾಮಿ ಕಡೆ ನೋಡು.
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್.
ನಾನು ಪೂರ್ಣಿಮಾ ಅಂತ ಸದಸ್ಯರಾಗಿ ಕೆಲಸ ಮಾಡ್ತಾ ಇದ್ದೀನಿ, ಡೆಪ್ಟಿ ತಹಸೀಲ್ದಾರು. ಜೊತೆಗೆ ತಹಸೀಲ್ದಾರ್ ಅವರು ಗೊತ್ತಿಲ್ಲದೆ ಇರೋದ್ರಿಂದ, ಅವ್ರ ಮೀಟಿಂಗ್ ಅಟೆಂಡ್ ಆಗಿರೋದ್ರಿಂದ ಅವ್ರ ಪರವಾಗಿ ನಾನು ತಗೊಳ್ತಾ ಇದ್ದೀನಿ. ನಿಮ್ದು ಏನೇ ಸಮಸ್ಯೆಗಳಿದ್ರು ಅವ್ರ ಹತ್ರ ನಾನು ಚರ್ಚೆ ಮಾಡ್ತೀನಿ. ಆದಷ್ಟು ನಾವು ಪ್ರಯತ್ನ ಮಾಡ್ತೀವಿ, ಖಂಡಿತ ಮಾಡ್ಕೊಡ್ತೀವಿ.